ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತು ಜಿಗಿ ಜಿಗಿ ಅಂತ ವಿಡಿಯೋ ಹಾಕಿದ್ದಾರೆ ಕಲರ್ಫುಲ್ ಯೂಟ್ಯೂಬ್ ಚಾನಲ್ ಅವರು ಅಂತಿದ್ದೀರಾ. ವಿಡಿಯೋ ನೋಡೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾಕಣ ಅಂತ ಇದ್ದಿತ್ತು, ಹೆಂಗಣ ಅಂತ ಅಂತೀರ ಖಂಡಿತವಾಗ್ಲೂ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಕಲರ್ಫುಲ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Open your mouth.
Forward ಮಾಡೋ, ಫಾರ್ವರ್ಡ್ ಮಾಡೋ.
Open your mouth.
One more ಅನ್ಬೇಕು.
रुको जरा, सबर करो.
Johnny Johnny yes papa. Yes papa.
Johnny Johnny yes papa ಹೇಳ್ಬೇಕಂತ. Nagavali Nagavali yes papa. Drinking blood no papa. Telling lies no papa. Open your mouth.
ಏ ಜಾನಿ ಜಾನಿ ಹೇಳು ಫಸ್ಟ್. ಹೇಳಲ್ಲ. ಹಾಂ yes papa. Eating sugar. Eating sugar.
Forward ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು ನಿಲ್ಸು ನಿಲ್ಸು.
Eating sugar. Eating sugar. Eating sugar.
ಇದು ಆಕ್ಚುಲಿ ಚೆನ್ನಾಗಿರೋ.
No papa. Telling lie. No papa. Open your mouth. A for apple.
ಒಳ್ಳೆ ಕತೆ.
For apple. Apple. B for ball. C for cat. D for dog. E for elephant.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
E for elephant.
Sunday Monday ಹೇಳಮ್ಮ. ಹ್ಞೂ.
Monday. Tuesday.
ಕೂತ್ಕೊಂಡು ಏನು ಮಾಡ್ತಾ ಇದ್ದಿ?
ನೀನು ಹೇಳಮ್ಮ, ನೀನು ಹೇಳು.
ನಾನು ಆನ್ ಮಾಡು ಅಂದಾಗ ಆನ್ ಮಾಡು, ಆಫ್ ಮಾಡು ಅಂದಾಗ ಆಫ್ ಮಾಡು. ಹೋಗ.
ಹಾ ಹಾಕು, ಕರೆಕ್ಟ್. ಹಾ ಅತ್ತೀಗ ಲೋ ರಂಗಣ್ಣ, ಕರೆಂಟ್ ಹುಷಾರು, ಹೊಗೆ ಹಾಕ್ಸ್ಕೊಬಿಟ್ಯಾ?
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ. ಆನ್ ಮಾಡು.
ಆಯ್ತಾಯ್ತು, ಹಾಕು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಆಫ್ ಮಾಡು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಹಾಕು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು.
ಆಫ್ ಮಾಡು, ಆಫ್ ಮಾಡು. ಏಯ್, ಹಾಕು.
ಸಣ್ಣ ಮಂಡಳಂ.
Johnny, Johnny, Papa, Eating pizza, ma papa, telling us, ma papa, Ma papa.
ಹಾಂ. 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 ಹಾಂ.
ಒಳ್ಳೆ ಕತೆ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ವಿಡಿಯೋ ಬೇಕಾದಲ್ಲಿ ಕಲರ್ಫುಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.